ಇದ್ದಕ್ಕಿದ್ದಂತೆಯೇ ಉಂಟಾದ ಅಡೆತಡೆಯಿಂದ ಮತ್ತು ಇನ್ನಿತರ ತೊಂದರೆಯಿಂದ ಮನದಲ್ಲಿ ಮೂಡುವ ಉದ್ವೇಗ, ಹತಾಶೆ, ನೋವು, ಕೋಪ ಮುಂತಾದ ಭಾವನೆಗಳನ್ನು ಹೊರಹಾಕುವುದಕ್ಕಾಗಿ ಮಾತ್ರವಲ್ಲ, ತಮ್ಮ ನಿತ್ಯ ಜೀವನದ ಆಗುಹೋಗುಗಳಲ್ಲಿ ಇನ್ನೂ ಅನೇಕ ಉದ್ದೇಶಗಳಿಗಾಗಿ ಜನರು ಬೈಗುಳವನ್ನು ಬಳಸುತ್ತಾರೆ. ಉದಾಹರಣೆಗಾಗಿ ಇನ್ನೂ ಕೆಲವು ಪ್ರಸಂಗಗಳನ್ನು ಗಮನಿಸೋಣ. ಮೇಲ್ಕಂಡ 4 ಪ್ರಸಂಗಗಳಿಗಿಂತ ಈಗ ನಿಮ್ಮ ಮುಂದೆ ನಾನು ನಿರೂಪಿಸುವ ಪ್ರಸಂಗಗಳಲ್ಲಿ ಬೈಯುವುದಕ್ಕೆ ಕಾರಣವಾದ ಸಂಗತಿಗಳು ಮತ್ತು ಬೈಯುವ ಉದ್ದೇಶಗಳು ಬೇರೆ ಬೇರೆ ರೀತಿಯಲ್ಲಿವೆ. ಪ್ರಸಂಗ 5. ಮನೆಯೊಳಗಿನ ಒಂದು ಸನ್ನಿವೇಶ. BA ಓದಿರುವ ಮಗ ಇತ್ತ ಹೊಲಗದ್ದೆಯಲ್ಲಿ ದುಡಿಮೆಯನ್ನು ಮಾಡದೆ, ಅತ್ತ ಸಂಪಾದನೆಯ ಯಾವ ದಾರಿಯನ್ನು ಹಿಡಿಯದೆ ಅಲ್ಲಿ ಇಲ್ಲಿ ಕುಂತಿದ್ದು ಉಣ್ಣುವ ಸಮಯಕ್ಕೆ ಸರಿಯಾಗಿ ಮನೆಗೆ ಬಂದು ಹೋಗುತ್ತಿರುತ್ತಾನೆ. ಇದರಿಂದ ನೊಂದು ಬೆಂದು ಆಕ್ರೋಶಗೊಂಡಿದ್ದ ಬೋರಪ್ಪನವರು ಎಂದಿನಂತೆ ಈ ದಿನವೂ ತಮ್ಮ ಹೆಂಡತಿ ಮಾದಮ್ಮನ ಮುಂದೆ ಮಗನನ್ನು ಬೈಯುತ್ತಾ ಕುಳಿತಿದ್ದಾರೆ. ಬೋರಪ್ಪ, ಇವತ್ತು ಬರಲಿ ಆ ಚಂಗ್ಲು ನನ್ನ ಮಗ, ಏನಾದರೂ ಒಂದು ಗೇಮೆ ಅಂತ ಮಾಡಿಕೊಂಡು ಇರೋದಾದ್ರೆ ಅಟ್ಟಿಲಿರು, ಇಲ್ದೇ ಆದ್ರೆ ನಿನ್ ಪಾಡ್ ನೀನ್ ನೋಡ್ಕೊ ಅಂತೀನಿ. ಮಾದಮ್ಮ, ಬೆಳೆದು ಕೈಗೆ ಬಂದಿರೋ ಮಗನ್ನ ಹಂಗೆಲ್ಲ ಅನ್ನೋಕೆ ಹೋಗ್ಬೇಡಿ, ಆಮೇಲೆ ಒಂದಕ್ಕೋಗಿ ಮತ್ತೊಂದಕ್ಕೆ ತಿರಿಕೊಂಡದ್ದು. ಥೋ, ಸುಮ್ಮನಿರೋ ಕತೆ ಮುಂಡೆ, ನಿನ್ನಿಂದಲೇ ಅವನು ಹಾಳಾಗೋದ. ಮಾತೆತ್ತಿದ್ರು ಸಾಕು ನಿಮ್ಮ ಬಾಯಿಲಿ ನನ್ನ ಮುಂಡೆ ಚಿನಾಲಿ ಅನ್ನೋದು ಬಿಟ್ರೆ ಇನ್ನೇನು ತಾನೇ ಕಡ್ದದು. ಈ ಮಾತುಕತೆ ನಡೆಯುತ್ತಿರುವಾಗ ಮನೆಯೊಳಕ್ಕೆ ಮಗ ಬರುತ್ತಾನೆ. ಬೋರಪ್ಪನವರು, ಏಯ್ ನಿಂತ್ಕೊಳ್ಳ, ನಿಂಗೇನು ಮಾನ ಮರುವಾದೆ ಅಂತ ಏನೂ ಇಲ್ವೇ? ಊರಲ್ಲಿರೋ ಅಲಾಲ್ ಟೋಪಿ ನನ್ನ ಮಕ್ಕಳ ಜೊತೆಯಲ್ಲಿ ತಿರುಗಿಕೊಂಡು ನಿಂತಿದ್ದೀಯಲ್ಲ, ಹಿಂಗಾದ್ರೆ ಮನೆ ಉಳ್ದದೇನ್ಲಾ? ಮಗ, ಈಗ ನಾನು ಅಂಥದ್ದೇನು ಮಾಡಿದೆ ಅಂತ ಹಿಂಗಾಡಿಯೇ ನೀನು? ಬೋರಪ್ಪನವರು, ಏನು ಮಾಡಿದೆ ಅಂತ ಕೇಳ್ತೀಯಲ್ಲ ವಂಶಗೇಡಿ ನನ್ನ ಮಗನೇ, ಒಂಚೂರಾದರೂ ಮನೆ ಜವಾಬ್ದಾರಿ ಅನ್ನೋದು ಇದೆ ಅಂತಲಾ? ಅನ್ನಾಡಿ ನನ್ನ ಮಗನೇ, ಮೊದಲು ಏನಾದರೂ ಒಂದು ಗೇಮೆ ಅಂತ ಮಾಡೋದು ಕಲಿ. ಮಾದಮ್ಮ, ಹೋಗ್ಲಿ ಸುಮ್ಮನಿರಿ, ಈಗ ಮಾಡೋ ಕಾಲಕ್ಕೆ ಮಾಡ್ತಾನೆ. ಬೇವರ್ಸಿ ಮುಂಡೆ, ಸುಮ್ಮನೆ ನಿಂತ್ಕೋ, ಎಲ್ಲದಕ್ಕೂ ಬಾಯಿ ಹಾಕೊಂಡು ಬರಬೇಡ.
ಮಗ, ಕೆಲಸಕ್ಕೆ ಮೊನ್ನೆ ಇಂಟರ್ವ್ಯೂ ಬಂದಿದ್ದಾಗ 2 ಲಕ್ಷ ರೂಪಾಯಿ ನೀ ಕೊಟ್ಟಿದ್ರೆ ನನಗೆ ಸರ್ಕಾರಿ ಕೆಲಸ ಸಿಗ್ತಿರ್ಲಿಲ್ವೇ? ಕೆಲಸ ಸಿಕ್ಕಿದ್ರೆ ನಾನು ಯಾಕೆ ಹಿಂಗಿರ್ತಿದ್ದೆ? ಬೋರಪ್ಪನವರು, ಯಾರ ಮನೆಗೆ ಕನ್ನ ಹಾಕಿ ತರ್ಲಪ್ಪ 2 ಲಕ್ಷ ರೂಪಾಯ? ನಿನ್ನಂಥ ಏತ್ಲಾಂಡಿಗೆ ಯಾರು ತಾನೇ ಕೆಲಸ ಕೊಡ್ತಾರೆ? ಸಿಗದೇ ಇರೋ ಕೆಲಸದ ನೆಪ ತಗೊಂಡು ಕಾಲ ಕಳಿಬೇಡ. ಹಿರೀಕರು ಬುಟ್ಟೋಗಿರೋ ಗದ್ದೆ ಹೊಲದಲ್ಲಿ ಗೇಮೆ ಮಾಡಿಕೊಂಡು ಉಣ್ಣೋದ್ ಕಲಿ ಎಂದು ಮಗನನ್ನು ಎಚ್ಚರಿಸುತ್ತಾ ಬೋರಪ್ಪನವರು ಮಾತನಾಡುತ್ತಲೇ ಇದ್ದರು. ತಂದೆಯ ಮಾತಿಗೆ ಪ್ರತಿಯಾಡದೆ ಮಗ ಮನೆಯೊಳಕ್ಕೆ ಹೋದನು. ಬೋರಪ್ಪನವರು ಮಗನಿಗೆ ಎಚ್ಚರಿಕೆಯನ್ನು ನೀಡಿ ಅವನು ಯಾವುದಾದರೊಂದು ಬಗೆಯ ಕೆಲಸದಲ್ಲಿ ತೊಡಗುವಂತೆ ಮಾಡುವುದಕ್ಕಾಗಿ ಬೈಯುತ್ತಿದ್ದಾರೆ. ಮಗನ ಪರವಾಗಿ ಮಾತನಾಡಲು ತೊಡಗಿದ ಹೆಂಡತಿಯನ್ನು ತಮ್ಮ ಮಾತಿಗೆ ಅಡ್ಡಬರದಂತೆ ತಡೆಯುವ ಉದ್ದೇಶದಿಂದ ಬೈಗುಳವನ್ನು ಬಳಸಿದ್ದಾರೆ. ಈ ಪ್ರಸಂಗದಲ್ಲಿ ಬೈಗುಳವು ಇತರರನ್ನು ವ್ಯಕ್ತಿಯು ತನ್ನ ಇಚ್ಛೆಗೆ ತಕ್ಕಂತೆ ನಿಯಂತ್ರಿಸುವ ಮತ್ತು ನಡೆದುಕೊಳ್ಳುವಂತೆ ಒತ್ತಾಯಿಸುವ ಒಂದು ಉಪಕರಣವಾಗಿ ಬಳಕೆಗೊಂಡಿದೆ. ಬೋರಪ್ಪನವರ ಮನದ ಭಾವನೆಗಳು ಏನೆಂಬುದನ್ನು ಅವರು ಆಡಿದ ಬೈಗುಳದ ನುಡಿಗಳ ಮೂಲಕವೇ ಬೋರಪ್ಪನವರ ಹೆಂಡತಿ ಮತ್ತು ಮಗ ಅರಿತುಕೊಂಡರು. ಈ ಪ್ರಸಂಗದಲ್ಲಿ ಭಾವನೆಗಳ ಸಂಮೋಹನಕ್ಕೆ ಬೈಗುಳದ ನುಡಿಗಳು ಬಳಕೆಯಾಗಿವೆ. ಪ್ರಸಂಗ 6. ಕಾಳಮುದ್ದನ ದೊಡ್ಡಿಯಲ್ಲಿ ನಾನು ವಾಸವಿದ್ದ ಮನೆಯ ಅಂಚಿನಲ್ಲಿ ರಾಗಿ, ಅವರೆ, ತೊಗರಿ, ನವಣೆ ಮುಂತಾದ ಬೆಳೆಗಳಿಂದ ಕೂಡಿದ್ದ ಹೊಲವಿತ್ತು. ರಾಗಿ ಕೊಯ್ಲು ಮುಗಿದ ನಂತರ ಸಂಕ್ರಾಂತಿ ಹಬ್ಬದ ತನಕ ಸಾಲಾರಂಭದ ಬೆಳೆಗಳಾದ ಅವರೆ, ತೊಗರಿ, ನವಣೆ, ಜೋಳದ ಗಿಡಗಳಿದ್ದವು. ಆ ಹೊಲದ ಒಡತಿಯು ಪ್ರತಿದಿನ ಬೆಳಗ್ಗೆ ಹೊಲಕ್ಕೆ ಬಂದಾಗಲೆಲ್ಲ ಯಾರನ್ನಾದರೂ ಒಂದೇ ಸಮನೆ ಬೈಯುತ್ತಿದ್ದರು. ಕಿಟಕಿಯ ಮೂಲಕ ನಾನು ನೋಡುತ್ತಿದ್ದಾಗ ಅಲ್ಲಿ ಬೇರೆ ಯಾರೂ ಕಾಣುತ್ತಿರಲಿಲ್ಲ. ಅವರೇಕಾಯಿ ಇಲ್ಲವೇ ತೊಗರಿಕಾಯಿಯನ್ನು ಕುಯ್ಯುತ್ತಾ ಹೊಲದಲ್ಲಿ ನಡು ನಡುವೆ ನಿಂತು ಬೈಯುವಿಕೆಯಲ್ಲಿ ತೊಡಗುತ್ತಿದ್ದರು. ಅವರ ಬೈಗುಳಗಳು ಈ ರೀತಿ ಇದ್ದವು. ಕಂತ್ರಿ ಮುಂಡೇರು, ಆದ್ರಿಗಿತ್ತಿ ಮುಂಡೇರು, ಅವರಿಗೆ ಮೊಲ್ಲಾಗ್ರು ಬರ, ಅವರೇಕಾಯಿ ತೊಗರಿಕಾಯಿ ಕದ್ದು ಕುಯ್ಯೋ ಅವ್ರ ಕೈ ಸೇದೋಗ, ಅವ್ರ ಕೈಗೆ ಕ್ವಾಷ್ಟತ್ತ, ಹಾಳು ಮನೆಯವ್ರಿಗೆ ನನ್ನೊಲುವೇ ಆಗ್ಬೇಕೇ, ಅವ್ರ ಮಕ್ಕಳು ತಿನ್ನ, ನನ್ನ ಕಣ್ಗೇನಾರು ಬಿದ್ದಿದ್ರೆ ಅವ್ರ ಸಾಲೆ ಕಿತ್ತು 4 ಜನದ ಮುಂದೆ ಮಾನ ತೆಗಿತಿದ್ದೆ, ಅವ್ರ ಮನೆ ಗೆಡ್ಡೆ ಕಿತ್ತೋಗ. ಒಂದು ದಿನ ಆಕೆಯ ಬೈಗುಳವನ್ನು ಕೇಳಲಾಗದೆ ಹೊರಕ್ಕೆ ಬಂದು ಅವರ ಜೊತೆ ಮಾತಿಗೆ ತೊಡಗಿದೆ ನಾನು. ಹೊಲತ್ತಕ್ಕೆ ಬಂದಾಗ್ಲೆಲ್ಲ ಹಿಂಗೆ ಬೈತಿರಲ್ಲ ಯಾಕ್ರಮ್ಮ?
ಒಡತಿ, ಅಯ್ಯಾ ಬನ್ನಿ ಮೇಷ್ಟ್ರೆ, ಜಾತ್ಕೆಟ್ ಲೌಡಿ ಮುಂಡ್ಯಾರು ನನ್ನ ಹೊಲನೆಲ್ಲ ಹೆಂಗೆ ತಕ್ಲು ಮಾಡವ್ರೆ ನೋಡ್ಬನ್ನಿ. ನಾನು, ನೀವಲ್ಲದೆ ಇನ್ನೊಬ್ಬರು ಹೊಲಕ್ಕೆ ಬಂದು ಕಾಯಿ ಕಿತ್ತದ್ದನ್ನು ನಾನು ಕಂಡೇ ಇಲ್ಲ ಕಣ್ರಮ್ಮ. ಒಡತಿ, ನೀವೇನು ಮೂರೊತ್ತು ಮನೆ ತಾವೇ ಇದ್ದೀರಾ? ಎಡೊತ್ತಲ್ಲಿ ಬಂದು ಹಿಂಗೆ ಕುಯ್ಕೊಂಡೋಯ್ತಾರೆ. ನಾ ಸುಳ್ಳು ಹೇಳನೆ, ಬಪ್ಪ ಇತ್ತಾಗೆ ಇಲ್ಲಿ ನೋಡಪ್ಪ ಹೆಂಗೆ ಗೊನೆನೆ ತರ್ದಾಕ್ಬಿಟ್ಟವ್ರೆ. ಊರೇಸ್ತದ್ ನನ್ನ ಸವತೀರು, ಅವ್ರ ಮಕ್ಕಳ ಸಾಲ್ ಸಮಾಧಿ ಮಾಡ. ನಾನು, ಬರೀ ಹೆಂಗಸ್ರನ್ನೇ ಬೈತಿದ್ದೀರಲ್ಲ, ಗಂಡಸರು ಕದ್ಕಾಯಿ ಕೀಳಲ್ವೋ? ಒಡತಿ, ಆ ಮನಾಳ್ ನನ್ನ ಮಕ್ಕಳು ಬಂದ್ರೆ ಬುಡ್ ಸಮೇತ ಗಿಡನೇ ಕುಯ್ಕೊಂಡೋಯ್ತಾರೆ ಕಣಪ್ಪ. ಇದೇನಿದ್ರು ನಮ್ಮ ಮನೆ ತಾವು ಒಂದಿಬ್ರು ಹೆಂಗಸ್ರವ್ರೆ, ಆ ನನ್ನ ಸೌತೀರೇ ಹಿಂಗ್ ಕುಯ್ಯೂರು, ಅವ್ರ ಚಟ್ಟ ಕಟ್ಟ ಅವ್ರಿಗೆ ಬರಬಾರ್ದು ಬರ ಎಂದು ಹಿಡಿ ಹಿಡಿ ಶಾಪ ಹಾಕುವುದನ್ನು ಮುಂದುವರಿಸಿದರು. ಒಂದು ದಿನ ಎಂದಿನಂತೆ ನಮ್ಮ ಮನೆಗೆ ಹಾಲನ್ನು ಹಾಕುವ ಅಮ್ಮ ಬಂದಿದ್ದಾಗ ಹೊಲದ ಒಡತಿಯ ಬೈಗುಳಗಳು ಕೇಳಿಬರುತ್ತಿದ್ದವು. ಆಗ ಹಾಲಿನಮ್ಮ ಹೇಳಿದರು, ಈ ಕಲ್ಕೇತಿ ಯಾವಾಗಲೂ ಹಿಂಗೆ ಕಣಪ್ಪ, ಇವಳು ಹೊಲದಲ್ಲಿ ಯಾರು ಕಾಯಿನೂ ಕೀಳುವುದಿಲ್ಲ, ಏನೂ ಇಲ್ಲ. ಹಿಂಗೆ ಬೈತಿದ್ರೆ ತನ್ನ ಗಂಟ್ಲಿಗೆ ಎದುರುಕೊಂಡು ಯಾರು ಬರದೇ ಇರಲಿ ಅಂತ ಹಿಂಗೆ ಬೈತಾ ಆಡ್ತಾ ಇರ್ತಾಳೆ ಎಂದರು. ಅವರೇಕಾಯಿ ಹೊಲದ ಒಡತಿಯು ತನ್ನ ಬೆಳೆಯನ್ನು ಕಾಪಾಡಿಕೊಳ್ಳಲೆಂದು ಬೈಯುತ್ತಿದ್ದಾಳೆ. ಇವಳು ಆಡುವ ಬೈಗುಳಕ್ಕೆ ಹೆದರಿಕೊಂಡು ಯಾರೊಬ್ಬರೂ ಹೊಲದ ಬಳಿ ಸುಳಿಯದಿರಲೆಂಬ ಉದ್ದೇಶದಿಂದ ಬೈಗುಳವನ್ನು ಬಳಸುತ್ತಿದ್ದಾಳೆ. ಈ ಪ್ರಸಂಗದಲ್ಲಿ ಬೈಗುಳವು ಇತರರಿಂದ ಬೆಳೆಯು ಕಳವಾಗುವುದನ್ನು ತಡೆಗಟ್ಟುವ ಒಂದು ಆಯುಧವಾಗಿ ಬಳಕೆಯಾಗುತ್ತಿದೆ. ಪ್ರಸಂಗ 7. ಸಂಜೆ 7ರ ಸಮಯ. ಹಳ್ಳಿಯೊಂದರ ತಮ್ಮ ಗುಡಿಸಲಿನ ಮುಂದೆ ನಿಂತಿರುವ ಹೆಂಗಸರೊಬ್ಬರು ದೊಡ್ಡ ಧ್ವನಿಯಲ್ಲಿ ಬೈಯುತ್ತಿದ್ದಾರೆ. ನಿನ್ನೆ ಮೇಯುವುದಕ್ಕೆಂದು ಹೋಗಿದ್ದ ಅವರ ಕೋಳಿಯು ಇಂದು ಸಂಜೆಯಾದರೂ ಮನೆಗೆ ಬಾರದಿದ್ದಾಗ ಅದನ್ನು ಯಾರೋ ಕದ್ದು ಮುರಿದುಕೊಂಡಿರುವುದು ದಿಟವಾಗಿದೆ. ತಮ್ಮ ಹೊಟ್ಟೆಯುರಿಯನ್ನು ಕಾರಿಕೊಳ್ಳುತ್ತಾ, ಥೂ ನನ್ನ ಸಾವ್ತೀರ, ಆ ನನ್ನ ಕೋಳಿ ತಿನ್ನುವುದ ನನ್ನ ಹೇಳ್ ತಿನ್ನೂರಿ, ನನ್ನ ಗಲ್ಲೆ ತಿನ್ನೂರಿ, ನನ್ನ ಕೋಳಿ ಮುರ್ಕೊಂಡವ್ರ ಬಾಯ್ಲಿ ಹುಳ ಬೀಳ, ಅವ್ರಿಗೆ ವಾಂತ್ ಬೇದಿ ಬರ, ಅವ್ರಿಗೆ ಒತಾರೆ ಹೊತ್ತಿಗೆ ಚಟ್ಟ ಕಟ್ಟ, ಅವ್ರ ಬಾಯಿಗೆ ನನ್ನ ರಕ್ತ ಉಯ್ಯ, ಕಟ್ಟಾವ್ ಕಡಿಯ, ನಾಗರಾವ್ ಕಡಿಯ, ಥೂ ಅವ್ರ ಬಾಳಿಗೆ ಬೆಂಕಿ ಎಟ್ಟ. ಹೀಗೆ ಸುಮಾರು ಹೊತ್ತು ಬಗೆ ಬಗೆಯ ಬೈಗುಳಗಳನ್ನು ಅವರು ಆಡುತ್ತಲೇ ಇದ್ದರು.
ಕೋಳಿಯನ್ನು ಕಳೆದುಕೊಂಡಿರುವ ಹೆಂಗಸು ಬೈಗುಳಗಳನ್ನು ಆಡುವುದರ ಮೂಲಕ ತನ್ನ ಒಡಲಿನ ಸಂಕಟವನ್ನು ಹೊರಹಾಕುತ್ತಾ ಕೋಳಿಯನ್ನು ಮುರಿದುಕೊಂಡಿರುವವರಿಗೆ ಕೇಡು ತಟ್ಟಲೆಂಬ ಉದ್ದೇಶದಿಂದ ಬೈಗುಳವನ್ನು ಬಳಸಿದ್ದಾರೆ. ಪ್ರಸಂಗ 8. ಜಿಲ್ಲಾ ಕೇಂದ್ರವೊಂದರ ಪಾರ್ಕಿನಲ್ಲಿ ಸಂಜೆ 6ರ ಸಮಯದಲ್ಲಿ 60ಕ್ಕಿಂತ ಹೆಚ್ಚಿನ ವಯಸ್ಸಾಗಿದ್ದ ನಾಲ್ಕಾರು ಮಂದಿ ಗಂಡಸರು ಬೆಂಚುಗಲ್ಲಿನ ಮೇಲೆ ಕುಳಿತುಕೊಂಡು ಲೋಕಾಭಿರಾಮವಾಗಿ ಅದು ಇದು ಮಾತನಾಡುವುದರಲ್ಲಿ ತೊಡಗಿದ್ದಾರೆ. ದಿನಪತ್ರಿಕೆಗಳಲ್ಲಿ ವರದಿಯಾಗುತ್ತಿರುವ ಭ್ರಷ್ಟಾಚಾರದ ಸಂಗತಿಗಳನ್ನು ಕುರಿತು ಮಾತನಾಡುತ್ತಾ ಒಬ್ಬರು, ನೀವೇನೇ ಹೇಳಿ, ನಾವು ಸರ್ವೀಸ್ನಲ್ಲಿದ್ದಾಗ ಇಷ್ಟೊಂದು ಲಂಚ ಇರಲಿಲ್ಲ ಏನ್ರಿ, ಈಗ ಯಾವ ಆಫೀಸಿಗೆ ನೀವು ಹೋದರೂ ದುಡ್ಡು ಕೊಡದೆ ಏನೂ ಆಗೋದಿಲ್ಲ, ಎಲ್ಲ ಕಡೆ ಕಳ್ಳರು ಕದೀಮ್ರೇ ತುಂಬವ್ರೆ. ಮತ್ತೊಬ್ಬರು, ಎಲ್ಲ ಡಿಪಾರ್ಟ್ಮೆಂಟ್ಗಳು ಹಾಳಾಗಿ ಹೋಗಿವೆ ಕಣ್ರಿ, ಲಂಚ ಕೊಟ್ಟರು ಈಗ ಕೆಲಸ ಮೊದಲಿನಂಗಾಗೋದಿಲ್ಲ, ಕಳ್ಳನ ಮಕ್ಕಳು ಕೊಟ್ಟು ದುಡ್ಡ ತಿನ್ಕೊಂಡು ಈಗ ಬನ್ನಿ ಆಗ ಬನ್ನಿ ಅಂತ ಸುಮ್ಮನೆ ದಿನ ಅಲಿಯುವಂಗೆ ಮಾಡ್ತಾರೆ. ಇನ್ನೊಬ್ರು, ಏನು ಮಾಡ್ತೀರಿ, ಕೆಳಗಿನಿಂದ ಮೇಲಿನವರೆಗೂ ಭ್ರಷ್ಟಾಚಾರ ತುಂಬ ತುಳುಕ್ತಾದೆ. ಕೆಲವು ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಕೊಳ್ಳೆ ಹೊಡೆದ ದುಡ್ಡನ್ನೆಲ್ಲ ಅಲ್ಲೆಲ್ಲೋ ಸ್ವಿಸ್ ಬ್ಯಾಂಕಿನಲ್ಲಿ ಇಟ್ಟಿದ್ದಾರಂತಲ್ಲ ಕೇಳಿ ನನ್ನ ಮಕ್ಕಳು. ಮುಂದುವರೆದ ಅವರ ಮಾತುಕತೆಯ ಉದ್ದಕ್ಕೂ ಬೈಗುಳದ ನುಡಿಗಳು ಒಂದೇ ಸಮನೆ ಬಳಕೆಯಾಗುತ್ತಿದ್ದವು. ಮಾತಿನಲ್ಲಿ ತೊಡಗಿರುವವರು ಯಾರೊಬ್ಬರೂ ವೈಯಕ್ತಿಕ ನೆಲೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ತಮ್ಮ ಮನಸ್ಸಿನ ಆಕ್ರೋಶವನ್ನು ಕಾರುತ್ತಿಲ್ಲ. ಸಮಾಜದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳ ಬಗ್ಗೆ ಮಾತನಾಡುತ್ತಾ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುವಾಗ ಬೈಗುಳದ ನುಡಿಗಳನ್ನು ಆಡುತ್ತಿದ್ದಾರೆ. ನಾವೆಲ್ಲರೂ ಇದೇ ರೀತಿ ಇತರರ ನಡೆನುಡಿಯಲ್ಲಿನ ತಪ್ಪುಗಳನ್ನು ಕುರಿತು ಮಾತನಾಡುವಾಗ ಬೈಗುಳಗಳನ್ನು ಯಾವುದೇ ಅಡೆತಡೆ ಇಲ್ಲದೆ ಬಳಸುತ್ತೇವೆ. ಇಂತಹ ಸನ್ನಿವೇಶಗಳಲ್ಲಿ ಬಳಕೆಯಾಗುವ ಬೈಗುಳಗಳು ಇತರರ ಬಗ್ಗೆ ನಮ್ಮ ಮನದ ಭಾವನೆಯು ಯಾವ ಬಗೆಯದು ಎಂಬುದನ್ನು ಮತ್ತು ಸಮಾಜದ ಬಗ್ಗೆ ನಮ್ಮ ನಿಲುವು ಏನೆಂಬುದನ್ನು ಜೊತೆಗಾರರಿಗೆ.